ನಮಸ್ಕಾರ, ಹೇಗಿದ್ದೀರಿ ನನ್ನ ಪ್ರೇಕ್ಷಕ ಬಿಂದುಗಳೇ? ನಾನು ಕನ್ನಡ ಕಸ್ತೂರಿ. ಒಂದು ಸಣ್ಣ ಲೈನಿನ ಜೊತೆಗೆ ಶುರು ಮಾಡೋಣ ಇವತ್ತಿನ ವಿಡಿಯೋನ. ಹೆಣ್ಮಕ್ಳು ಸ್ಟ್ರಾಂಗು ಗುರು. ನನ್ನ ದೇವರಾದಂಥ, ಅಂದರೆ ನಾನು ಯಾರು ಹೆಚ್ಚಾಗಿ ಮನುಷ್ಯರಲ್ಲಿ ದೇವರನ್ನು ಕಾಣೋದಿಲ್ಲ, ಆದರೆ ನನ್ನ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಅವರು ನನಗೆ ದೇವರು. ಹಾಗಾಗಿ ಆ ದೇವರ ಒಂದು ಲೈನನ್ನು ಇವತ್ತು ಹೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಹೆಣ್ಮಕ್ಳು ಸ್ಟ್ರಾಂಗು ಗುರು. ಸ್ಟ್ರಾಂಗ್ ಯಾಕೆ ಅನ್ನೋದು ಇವತ್ತಿನ ಟಾಪಿಕ್. ಹಾಗಾದರೆ ಬನ್ನಿ, ಅವರು ಸ್ಟ್ರಾಂಗ್ ಯಾಕೆ ಅನ್ನೋದನ್ನು ಶುರು ಮಾಡಿಬಿಡೋಣ. ಸ್ವಲ್ಪ ಕೆಳಗೆ ಮಾಡಿಕೊಂಡೆ. ನಿಮಗೆ ಗೊತ್ತಾ ಈಗಿನ TV ಚಾನಲ್ಗಳಲ್ಲಿ ಎಷ್ಟೆಲ್ಲ ಸೀರಿಯಲ್ಗಳು ಬರ್ತಿದ್ದಾವೆ ಅಂತ? ಯಾರೆಲ್ಲ ಮದುವೆ ಆಗಿದ್ದೀರಿ, ಯಾರು ವಯಸ್ಕರಾಗಿದ್ದೀರಿ, ಮನೆಯಲ್ಲಿ ತಾಯಿ ಇದ್ದಾರೆ ಅಂಥವರಿಗೆ ಇದು ಹೆಚ್ಚಾಗಿ ಗೊತ್ತಿರುತ್ತೆ. ಆದರೂ ಒಂದು ಲೀಸ್ಟನ್ನು ನಿಮ್ಗೆ ಹೇಳಿಬಿಡ್ತೀನಿ ನಾನು. ಶುರು ಮಾಡ್ತೀನಿ. ಭಾಗ್ಯಲಕ್ಷ್ಮಿ, ಶ್ರಾವಣಿ ಸುಬ್ರಹ್ಮಣ್ಯ, ಅಮೃತಧಾರೆ, ಸಾರಿ ಒಂದು ನಿಮಿಷ. ಭಾಗ್ಯಲಕ್ಷ್ಮಿ, ಶ್ರಾವಣಿ ಸುಬ್ರಹ್ಮಣ್ಯ, ಅಮೃತಧಾರೆ, ಲಕ್ಷ್ಮೀ ಬಾರಮ್ಮ, ರಾಮಾಚಾರಿ, ನಿನಗಾಗಿ, ಶ್ರೀಗೌರಿ, ಹಾಗೆಯೇ ಲಕ್ಷ್ಮೀ ನಿವಾಸ, ಪುಟ್ಟಮ್ಮನ ಮಕ್ಕಳು, ಸೀತಾರಾಮ. ಅಯ್ಯೋ, ಈಗಾಗಲೇ ನಾನು 10 ಹೇಳಿಬಿಟ್ಟೆ, ಇನ್ನೂ ಎಷ್ಟು ಹೇಳಬೇಕು ಹೇಳಿ. ಇವೆಲ್ಲ ಸೀರಿಯಲ್ಗಳ ಹೆಸರನ್ನು ಯಾಕೆ ಹೇಳ್ತಿದ್ದಾರೆ ಕನ್ನಡ ಕಸ್ತೂರಿ ಬ್ರದರ್ ಇವತ್ತು ಅಂತಂದರೆ, ಟಾಪಿಕ್ಕೇ ಇದು ಗುರುಗಳೇ. ಇವತ್ತಿನ ಟಾಪಿಕ್ಕೇ ಇದು. ಯಾಕೋ ನಿನ್ನೆ ರಾತ್ರಿ ನಾನು ಕುತ್ಕೊಂಡಾಗ ಇದನ್ನು ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಇವತ್ತು ಈ ವಿಡಿಯೋ ಸ್ವಲ್ಪ ಚೇಂಜ್ ಆಗಿರುತ್ತೆ, ನನ್ನ ಸಬ್ಜೆಕ್ಟಿಗೆ ಮಿತಿ ಮೀರಿದ್ದು. ನಾನು ಇದರ ಥರದ ಯಾವಾಗೂ ವಿಡಿಯೋಗಳನ್ನು ಮಾಡೋದಿಲ್ಲ, ಆದರೆ ಇದನ್ನು ಮಾಡಬೇಕು ಅನ್ನಿಸ್ತು. ಇದರಲ್ಲಿ ಒಂದು ಸಣ್ಣ ಟಾಪಿಕ್ ಇದೆ, ಅದನ್ನು ಏನು ಅಂತ ನಾನು ಹೇಳ್ತೀನಿ ನೋಡಿ. ಪ್ರೇಕ್ಷಕ ಬಿಂದುಗಳೇ, ನನ್ನ ಉದ್ದೇಶ ಅಷ್ಟೇ, ಯಾರನ್ನು ಕೆಳಗೆ ಮಾಡ್ಬೋದು, ಯಾರನ್ನು ಎದ್ದು ನಿಲ್ಲಿಸಬೇಕು ಅನ್ನುವಂಥದ್ದಲ್ಲ. ಎಲ್ಲಿ ತಪ್ಪಿದೆ ಅನ್ನೋದನ್ನು ಸ್ವಲ್ಪ ಹೇಳಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಬಂದಿದ್ದೀನಿ, ಜನ ನೀವು ಅದನ್ನು ಹೇಗೆ ಸ್ವೀಕಾರ ಮಾಡ್ತೀರಿ ಅನ್ನೋದನ್ನು ನಿಮಗೆ ಬಿಟ್ಟಿದ್ದು. ಹೆಣ್ಮಕ್ಳು ಇದರಲ್ಲಿ ಸ್ಟ್ರಾಂಗ್ ಗುರು. ಯಾಕೆ ಅಂತೇಳಂದರೆ, ಇದನ್ನು ಎಷ್ಟು ನಿಯತ್ತಾಗಿ ನೋಡ್ತಾರೆ ಈ ಎಲ್ಲ ಸೀರಿಯಲ್ಗಳನ್ನು ಅಂದರೆ, ಮನೆಯಲ್ಲಿ ಗಂಡ ಅಥವಾ ಅತ್ತೆ ಅಥವಾ ತಮ್ಮ ಅಥವಾ ಮೈದುನನೋ ಯಾರೋ ಹೆಚ್ಚು ಕಮ್ಮಿ ಏನಾದರೂ ಒಂದು ಸಣ್ಣ ವಿಷಯವನ್ನು ಎತ್ತಿದರೆ ಸಾಕು, ಅವರ ಮೈ ಮೇಲೆ ಹೋಗಿ ಬೀಳಷ್ಟು ಹೆಂಗಸರು ಬೀಳ್ತಾರೆ. ಇದು ಹೆಣ್ಮಕ್ಳ ಸಮಾಜ ಗುಣ. ಎಲ್ಲರನ್ನ ಮನೆಯಲ್ಲಿದ್ದವರನ್ನು ಎದುರಾಕೊಂಡು ಅವ್ರು ಗೆದ್ದುಬಿಡ್ತಾರೆ. ಅಲ್ಲಿ ನಿಮ್ಗೆ ಬೇರೆ ದಾರಿ ಇರೋದಿಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ, ಗಂಡಸರು ಯಾರಿದ್ದಾರೆ ಅವರೆಲ್ಲರಿಗೂ. ಆದರೆ ಸೀರಿಯಲನ್ನು ನೋಡೋ ವಿಷಯ ಬಂದಾಗ ಮಿತಿ ಮೀರಿದ ತಾಳ್ಮೆ ಇರುತ್ತೆ ಗುರುವೇ ಇವರಿಗೆ. ಅದು ಯಾವ ಲೆಕ್ಕದಲ್ಲಿ ಅಂತೇಳಂದರೆ, ನೋಡಿ, ಈಗ ನಾನು ಇದನ್ನು ಹೇಳೋಕ್ಕಿಂತ ಮೊದಲು ಇನ್ನೊಂದು ಸಣ್ಣ ವಿಷಯ ನಿಮಗೆ ಹೇಳ್ಬಿಡ್ತೀನಿ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದಂತಹ ಖಳನಾಯಕರಲ್ಲಿ ಅತ್ಯಂತ ಖಳನಾಯಕರ ಆ್ಯಕ್ಟಿಂಗ್ ಮಾಡಿದಂತಹ ವಜ್ರಮುನಿಯವರು ಒಂದು ಸಾಯೋ ಹೊತ್ತಿನಲ್ಲಿ ಒಂದು ಎರಡು ಘಟನೆಗಳನ್ನು ಹೇಳಿ ಹೋಗಿದ್ದಾರೆ. ಒಂದು, ಅವರು ರೇಪ್ ಸೀನ್ಗಳನ್ನು ಮಾಡೋದರಲ್ಲಿ ಮೆತ್ತಿದ ಕೈ. ಆದರೆ ಆ ರೇಪ್ ಸೀನ್ ಮಾಡಬೇಕಾದ್ರೆ ಅವರು ಹೋಗಿ ಆ ಯಾರು ಹೆಣ್ಮಗಳು ಮುಂದಿದ್ಲೋ ಅವರಿಗೆ ಹೋಗಿ ಕ್ಷಮೆಯನ್ನು ಕೇಳ್ತಿದ್ರಂತೆ ಮೊದಲು ಬಾರಿ. ತಾಯಿ, ನಾನು ಊಟಕ್ಕೋಸ್ಕರ ಈ ಕಲೆಯನ್ನು ಮಾಡ್ತಿರೋದು, ತಪ್ಪಾಗಿದ್ದರೆ ಕ್ಷಮಿಸು ಅಂತ ಹೇಳಿ ಆ ಕಲೆಯನ್ನು ಶುರು ಮಾಡ್ತಿದ್ರಂತೆ. ಯಾವಾಗ ಡೈರೆಕ್ಟರ್ ಅದನ್ನು ಕಟ್ ಕಟ್ ಸಾಕು ಅಂತ ಹೇಳಿದಾಗ ಮತ್ತೆ ಅವರಿಗೆ ಕಾಲು ಮುಟ್ಟಿ ಪ್ರಮಾಣ ಮಾಡಿ ನಮಸ್ಕಾರ ಮಾಡ್ತಿದ್ರಂತೆ. ತಾಯಿ, ತಪ್ಪಿದ್ರೆ ಕ್ಷಮಿಸು, ನಾನೇನಾದರೂ ಆತುರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಏನಾದರೂ ಟಚ್ ಕಿಚ್ ಮಾಡಿದರೆ ನನ್ನನ್ನು ನಿನ್ನ ಅಣ್ಣನ ಸಮಾನನೋ ಅಥವಾ ತಂದೆ ಸಮಾನ ಅಂತ ಸುಧಾರಿಸ್ಕೊಂಡು ಬಿಡು ತಾಯಿ ಅಂತ ಹೇಳಿ ಕ್ಷಮೆಯನ್ನು ಕೇಳ್ತಿದ್ರಂತೆ. ಆದರೆ ಇಲ್ಲಿ ವಿಶೇಷ ನಾವು ಹೇಳಬೇಕು, ಕ್ಷಮೆಯನ್ನು ಕೇಳಿದ್ರೆ ಮುಗಿದೋಗತ್ತಾ? ಎಷ್ಟೋ ಜನ ಹೀರೋಯಿನ್ಗಳು ನಾನು ನೋಡಿದ್ದೀನಿ ಶೂಟಿಂಗ್ ಟೈಮ್ನಲ್ಲಿ ಸಣ್ಣ ಸಣ್ಣ ಬಟ್ಟೆಯಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ. ಆ ನಂತರ ಲಘು ಲಘು ಶೂಟಿಂಗ್ ಡೈರೆಕ್ಟರ್ ಕಟ್ ಕಟ್ ಅಂತ ಮುಗಿದ ತಕ್ಷಣ ಮೈ ಮೇಲೆ ಟವಲ್ ಹಾಕ್ಕೊಂಡು ಬಂದು ಕೂತ್ಕೊಳ್ತಾರೆ. ಆದರೆ ಟವಲ್ ಹಾಕ್ಕೊಂಡು ಕೂತ್ಕೊಂಡು ಮಾತ್ರಕ್ಕೆ, ಕ್ಷಮೆ ಕೇಳಿದ ಮಾತ್ರಕ್ಕೆ ಆ ಏನು ಆ್ಯಕ್ಟಿಂಗ್ ಮಾಡಿರ್ತಾರೆ ಅದು ಏನು ಬದಲಾವಣೆ ಆಗತ್ತಾ? ಅದು ಲೈಫ್ ಪೂರ ಇರುತ್ತೆ. ಅಂದರೆ ಒಬ್ಬ ಹೆಣ್ಣು ಮಗಳು ವಯಸ್ಸಿನಲ್ಲಿ ಮಾಡಿದಂತಹ ಆ್ಯಕ್ಟಿಂಗ್ ತಾನು ಮುದುಕಿಯಾಗಿ ಇನ್ನು ಸಾಯೋ ಟೈಮ್ನಲ್ಲೂ ಕೂಡ ಅವಳು ಅದನ್ನು ನೋಡ್ಬೋದು, ಅದು ಹಾಗೆ ಇರುತ್ತೆ. ಹಾಗಿದ್ದಾಗ ಕ್ಷಮೆ ಕೇಳೋದ್ರಲ್ಲಿ ಅಥವಾ ಆ್ಯಕ್ಟಿಂಗ್ ಮುಗಿದ ತಕ್ಷಣ ಸಣ್ಣ ಚಡ್ಡಿ ಅಂಗಿಯಲ್ಲಿ ಆ್ಯಕ್ಟಿಂಗ್ ಮಾಡಿ ಮೇಲೆ ಟವಲ್ ಮುಚ್ಕೊಳ್ಳೋದ್ರಿಂದ ಇದು ಮುಚ್ಕೊಂಡೋಗತ್ತಾ, ಮಾನ ಉಳಿದೋಗತ್ತಾ? ಅದು ಅಲ್ಲಿಗೆ ಬಿಟ್ಬಿಡೋಣ ಆ ವಿಷಯವನ್ನು. ವಜ್ರಮುನಿಯವರು ಕೊನೆಯಲ್ಲಿ ಸಾಯೋ ಹೊತ್ತಿನಲ್ಲಿ ಈ ವಿಷಯವನ್ನು ಹೇಳಿದ್ರಂತೆ, ನಾನು ಮಾಡಿದಂತಹ ಈ ಎಲ್ಲ ಆ್ಯಕ್ಟಿಂಗುಗಳಿಗೆ ಹೆಣ್ಮಕ್ಳು ಬಾಯಿಗೆ ಬಂದಂಗೆ ಶಾಪ ಹಾಕಿದ್ರು, ಹಾಗಾಗಿ ನನಗೆ ಇವತ್ತು 2 ಕಿಡ್ನಿ ಮತ್ತು ಲಿವರ್ ಪ್ರಾಬ್ಲಮಿಂದ ಬಳಲಿ ಸಾಯ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ರಂತೆ. ಇದು ನಾನು ಕೇಳಿದಂಥ ಮಾತು. ಹಾಗಾಗಿ ಈ ಸೀರಿಯಲ್ಗಳಲ್ಲೂ ಅದೇ ಆಗ್ತಾ ಇದೆ ಗುರುವೇ. ಇದೊಂಥರ ಸ್ಲೋ ಪಾಯ್ಸನ್ ಥರ ಕೆಲಸವನ್ನು ಮಾಡುತ್ತೆ ಅಂತ ನನಗನ್ಸುತ್ತೆ. ಇವರು ಮೊದಲಿಗೆ ಬರೆದು ಬಿಡ್ತಾರೆ ಸೀದಾ ಕಾಲ್ಪನಿಕ ಸ್ಟೋರಿ, ಇದಕ್ಕೆ ಮತ್ತು ಮನುಷ್ಯನ ಯಾವುದೇ ನಿಜ ಜೀವನದ ಘಟನೆಗೆ ಸಂಬಂಧ ಇಲ್ಲ ಅಂತ ಇವರೇನೋ ಬರೆದು ಹಾಕಿಬಿಡ್ತಾರೆ. ಬೀಡಿ ಸಿಗರೇಟ್ಗಳನ್ನೇನಾದರೂ ಸೇತಾ ಇದ್ದರೆ ಇದು ಆರೋಗ್ಯಕ್ಕೆ ಹಾನಿಕರ ಅಂತ ಹಾಕ್ಕೊಂಡು ಇವ್ರ ಕೆಲಸವನ್ನು ಇವರು ಶುರು ಮಾಡ್ಕೊಂಡ್ಬಿಡ್ತಾರೆ. ಆದರೆ ತಪ್ಪು ಮಾಡದೇ ಇರುವಂತಹ ವ್ಯಕ್ತಿಯ ಬಗ್ಗೆ ಮುಂದಿಟ್ಕೊಂಡು ಇವನು ತಪ್ಪು, ಇವನು ತಪ್ಪು, ಇವನು ತಪ್ಪು, ಇವನು ತಿಪ್ಪು ಅಂತ 1000 ಬಾರಿ ಹೇಳಿದ್ರೆ ಅದು ಹೇಗೆ ನಿಜ ಆಗಿ ಹೋಗುತ್ತೋ ನಂಬುವಂಥವ್ರು. ಈ ಸೀರಿಯಲ್ಲಲ್ಲೂ ಅದೇ ರೀತಿ ಆಗುತ್ತೆ. ಸೀರಿಯಲಲ್ಲಿ ಒಂದು 3 ರೂಮ್ ಕಿಚನ್ನು, ಒಂದು ಬಂಗ್ಲೆಯನ್ನು ತೊಗೊಂಡು ಇವರು ಶೂಟಿಂಗಿಗೆ ಶುರು ಮಾಡ್ತಾರೆ. ಆ ರೂಮ್ನಲ್ಲಿರುವಂಥ ಸೊಸೆ ಮನೆಯನ್ನು ಹಾಳು ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿರ್ತಾಳೆ, ಮನೆಯವರಿಗೆ ಗೊತ್ತಾಗಲ್ಲ. ಅತ್ತೆ ಇಲ್ಲಿ ಇಡೀ ಮನೆಯನ್ನು ಗೋಳಾಡಿಸ್ಕೊಳ್ತಾ ಇರ್ತಾಳೆ, ಸೊಸೆಯು ಮನೆಯವರಿಗೆ ಗೊತ್ತಾಗಲ್ಲ. ಅದು ಯಾವ್ಯಾವ ಲೆಕ್ಕದಲ್ಲಿ ಕ್ರಿಮಿನಲ್ ಮೈಂಡನ್ನು ಯೂಸ್ ಮಾಡಿಕೊಂಡು ಮನೆ ಹಾಳು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅದು ಯಾರಿಗೂ ಗೊತ್ತಾಗಲ್ಲ. ಹೆಚ್ಚಾಗಿ ಈಗ ಹೆಣ್ಮಕ್ಳನ್ನೇ ಟ್ರೆಂಡಿಂಗ್ ಮಾಡ್ಕೊಂಡಿರುವಂಥ ಸೀರಿಯಲ್ಗಳು, ಅದರಲ್ಲಿ ಗಂಡಸರು ಯಾರು ವಿಲ್ಲನ್ನೇ ಇರೋದಿಲ್ಲ ಗುರುಗಳೇ, ಎಲ್ಲ ಹೆಣ್ಮಕ್ಳೇ ಇರೋದು. ಇದು ಎಷ್ಟು ಸರಿನೋ ಅಥವಾ ನೋಡೋರು ಹಾಗೋ ನನಗೆ ಗೊತ್ತಿಲ್ಲ, ಆದರೆ ಸಮಸ್ಯೆ ಆಗ್ತಿರೋದಂತೂ ಹೌದು. ಪ್ರತಿದಿನಾನು ಅಂದರೆ ಈಗ ನೀವು ಒಂದು ಫಿಲ್ಮನ್ನು ನೋಡಲಿಕ್ಕೆ ಹೋದರೆ ಆ ಫಿಲ್ಮು 2 ತಾಸಿನಲ್ಲಿ ಮುಗಿದೋಗುತ್ತೆ. ಅಲ್ಲಿನೂ ಬಡಿ ತಡಿ ಕಡಿ ಬಡಿ ಎಲ್ಲ ಇರುತ್ತೆ, ಆದರೆ ಅದು ಅಲ್ಲಿನೂ ಅದೇ ಥರನೇ ಕಾಲ್ಪನಿಕ ಸ್ಟೋರಿ ಅಂತ ಬರೆದಿರ್ತಾರೆ. ಅದು ಒಂದು 2 ತಾಸಿಗೆ ಮುಗಿದೋಗುತ್ತೆ. ಮನೆಗೆ ಬರ್ತೀವಿ, ಊಟ ಮಾಡ್ತೀವಿ, ಮನಗ್ತೀವಿ, ಒಂದು 2 ದಿವಸ ನೆನಪಿರುತ್ತೆ, 3 ದಿವಸಕ್ಕೆ ಮರ್ತೋಗುತ್ತೆ. ಯಾಕಂದರೆ ಮತ್ತೊಂದು ಯಾವುದೋ ಒಂದು ಫಿಲ್ಮ್ ಬರುತ್ತೆ, ಇದರಲ್ಲಿ ಇದು ಮುಳುಗೋಗುತ್ತೆ, ಮರ್ತೋಗುತ್ತೆ. ಆದರೆ ಇವ್ರು ಹಾಗಲ್ಲ, ಹೇಳ್ತಾ ಹೋದರೆ ಮುಗಿಯೋದಿಲ್ಲ. ಸ್ಟಾರ್ಟ್ ಮಾಡಿರೋದು 2018ರಲ್ಲಾದರೆ ಮುಗಿಯೋದು 2024 ಆದರೂ ಮುಗ್ದಿಲ್ಲ. ಒಂದೊಂದು ಸೀರಿಯಲ್ಗಳು ಅಷ್ಟು ಎಳಿತಾ ಇದ್ದಾರೆ. ಜನ ನೋಡ್ತಾರೆ ಅಂತ ಗೊತ್ತಾದ ಮೇಲೆ ನಾಯಿ, ಬೆಕ್ಕು, ಇಲಿ ಕೈಯಲ್ಲೂ ಮಾತಾಡಿಸ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಈ ಡೈರೆಕ್ಟರ್ಗಳು. ಇನ್ನೇನಾದರೂ ಈ ಎಲ್ಲ ಸೀರಿಯಲ್ಗಳ ಹೆಸರನ್ನು ನಾನೇನು ತೊಗೊಂಡೆ, ಇವ್ರದ್ದು ಏನಾದರೂ ಪಾದ ಸಿಕ್ಕರೆ ಅವ್ರದ್ದು ಪಾದ ಫೋಟೋ ಹೊಡ್ಕೊಂಡು ತಂದಿಟ್ಕೊಂಡು ಮನೆಯಲ್ಲಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು ನಾವು ಗಂಡಸರು. ಎಲ್ಲಿಂದ ಹುಡುಕಿ ತರ್ತೀರಯ್ಯ ಈ ಥರದ ಸ್ಟೋರಿಗಳನ್ನು, ಎಲ್ಲಿಂದ ಬರೆಸ್ತೀರಯ್ಯ ಇದನ್ನೆಲ್ಲ ಮಾತುಗಳನ್ನು? ಈ ಮನೆಯಲ್ಲಿ ಇದ್ಕೊಂಡು ಆ್ಯಕ್ಟಿಂಗ್ ಮಾಡೋದು ಆ ಮನೇಲಿ ಗೊತ್ತಾಗಲ್ಲ, ಅಲ್ಲಿ ಅಲ್ಲೋ ಜೈಲಿನ ಪೊಲೀಸ್ ಇನ್ಸ್ಪೆಕ್ಟ್ರ್ ಮನೆಯಲ್ಲಿ ಆ ಹೆಂಗಸು ಕಿತ್ಬಿ ಮಾಡೋದು ಗೊತ್ತಾಗಲ್ಲ, ಡಾಕ್ಟ್ರ್ ಹತ್ರ ಕಣ್ಣು ಸೊನ್ನೆಯಲ್ಲೇ ಅವಳು ಆ್ಯಕ್ಷನ್ ಮುಗಿಸ್ಕೊಂಡು ಕೆಲಸ ಮಾಡ್ತಾಳೆ. ಅಯ್ಯೋ ದೇವರೇ ಪಾಂಡುರಂಗ, ಸಾಕ್ರು ಅಪ್ಪ. ಆದರೆ ನಾನು ಹೇಳೋದು ಉದ್ದೇಶ ಇಷ್ಟೇ, ಪ್ರತಿ ಬಾರಿ ಅಂದರೆ ಬೆಳಗ್ಗೆ ಸಂಜೆ 6:30ಯಿಂದ 9:30, 6:30, 7, 7:30, 8, 8:30, 9, ಮಿನಿಮಮ್ ಆಗಿ 5 ತಾಸಿನ ಅವಧಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದನ್ನು ಹೆಚ್ಚಾಗಿ ಕೆಟ್ಟದ್ದನ್ನೇ ಹೇಳ್ಕೊಡುವಂಥ ಸೀರಿಯಲ್ಗಳು ಬರ್ತಾ ಇದ್ದಾವೆ. ಇದರಿಂದ ಉದ್ಧಾರ ಆಗೋದೇನಾದರೂ ಇದೆಯಾ ಹಾಗಾದರೆ ನೀವು ಹೇಳಿ? ತೋರಿಸುವಂಥ ಅರ್ಧ ತಾಸಿನ ಸೀರಿಯಲ್ನಲ್ಲಿ 20 ನಿಮಿಷ ನೀವು ವಿಲ್ಲನ್ ಯಾವ ಥರ ಮಾಡಿ ಗೆಲ್ತಾಳೆ ಅನ್ನೋದನ್ನೇ ತೋರಿಸ್ತೀರಿ ಗುರುವೇ. ಇದರಿಂದ ಉದ್ಧಾರ ಆಗತ್ತಾ ಸಮಾಜ? ಸಮಾಜಕ್ಕೆ ಏನಾದರೂ ಕೊಡ್ತಾ ಇದ್ದೀರಾ ನೀವು? ದೇವರ ಭಕ್ತಿಯಾದ ಪ್ರಧಾನವಾದಂಥ ಯಾವುದಾದ್ರೂ ಸೀರಿಯಲ್ ಬಂದರೆ ಅದರಲ್ಲಿ ಏನಾದರೂ ತಪ್ಪಿದ್ರೆ ಈ ಹೆಣ್ಮಕ್ಳು ಹೋಗಿ ಹೋಗಿ ಏ ಇದು ಪಾರ್ವತಿ ಉಲ್ಟವಾಗಿ ತೋರಿಸಿದ್ದಾರೆ, ಪರಮೇಶ್ವರನ ಉಲ್ಟಾ ತೋರಿಸಿದ್ದಾರೆ, ಇದು ಹೀಗಿರಲಿಲ್ಲ, ಇವರೆಲ್ಲ ತಿರ್ಗಾ ಮುರ್ಗಾ ಮಾಡಿದ್ದಾರೆ ಅಂತ ಹೆಣ್ಮಕ್ಳು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿ ಒಂದೇ ಮನೆಯಲ್ಲಿ ಈ ಥರ ಆಗತ್ತಾ, ಒಂದೇ ಮನೆಯಲ್ಲಿ ಈ ಥರದ ವಿಲನ್ಗಳು ಇರ್ತಾರಾ, ಇದೆಲ್ಲ ವೇಸ್ಟಪ್ಪ ಅಂತ ಬಂದ್ ಮಾಡೋದು ಯಾರೂ ಬಂದ್ ಮಾಡೋದಿಲ್ಲ. ಅದನ್ನು ಇನ್ನೂ ಎಲ್ಲಿವರೆಗೂ ಆಗುತ್ತೆ ನೋಡಬೇಕು, ಹೆಂಗೆ ಮುಗಿಯುತ್ತೆ ನೋಡಬೇಕು ಅಂತ ನಾವು ಮುಗಿಸ್ತಾ ನೋಡ್ತಾ ಉಳಿತಾರೆ. ಇದನ್ನೆಲ್ಲ ತಿಳಿದಂತಹ TV ಮಾಧ್ಯಮ ಮತ್ತು ಏನು ನಿರ್ಮಾಪಕ ಇದ್ದಾರೆ ಈ ಸೀರಿಯಲ್ಗೆ, ಅವರು ಇಲ್ಲದಾ ಇರದದ್ದಕ್ಕೆ ಉಪ್ಪಿನಕಾಯಿ, ಬಟಾಣಿ, ಬಾಜಿ ಹಾಕಿ ತಿರ್ಸಿ ತಿರ್ಸಿ ಹಳಿ ಚಿತ್ರಾನ್ನವನ್ನು ಹಾಕಿ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ನೋಡ್ತಿರೋದು ನಮಗೆ ಬಂದಿರುತ್ತೆ ರೋಗ, ಏನು ಹೇಳಬೇಕು ಹೇಳಿ. ಶ್ರಾವಣಿ ಸುಬ್ರಹ್ಮಣ್ಯದಲ್ಲಂತೂ ಆ ವಿಲ್ಲನ್ ಮಾಡೋದು ಬೇಡ. ಅದೇನೋ ಭಾಗ್ಯಲಕ್ಷ್ಮಿಯಲ್ಲಂತೂ ಬಿಡಿ ಅಪ್ಪ, ಆ ಹೆಂಗಸನ್ನು ನನಗೆ ನೋಡಿ ರೋಷ್ ಹಿಡಿದೋಗಿತ್ತು. ಅದಕ್ಕೆ ಈ ವರ್ಷದಲ್ಲಿ ಮತ್ತೆ ಸೂಪರ್ ಸೀರಿಯಲ್ ಅಂತ ಅವಾರ್ಡ್ ಬೇರೆ ಕೊಟ್ಟಿದ್ದಾರೆ. ಅವರು ಹತ್ತಿದ್ದು ಕರೆದಿದ್ದು ನೋಡಿದ್ರೆ ನಾನು ನನ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಶಿಲ್ಪ ಯಾರದು ನಮ್ಮ ಶ್ರುತಿಯವರೇ PhD ಮಾಡಿದ್ದಾರೆ ಈ ವಿಷಯದಲ್ಲಿ ಅಂತ ತಿಳ್ಕೊಂಡಿದ್ದೆ. ಈ ಎಮ್ಮ PhDಗಿಂತ ಹೆಚ್ಚೇನೋ ಮಾಡಿರ್ಬೋದು. ಯಾಕಂದರೆ ನನಗಂತೂ ಮಿತಿ ಮೀರಿದು ಕರ್ಪೂರ ತಗೊಂಡು ಎಳಗಿದ್ದೆ ಬೆಳಗಿದ್ದೆ ಗಂಡನ್ನ ಉಳಿಸ್ಕೊಳ್ಳಿಕ್ಕೆ. ಕೊನೆಯಲ್ಲಿ ನೋಡಿದ್ರೆ ಗಂಡನ್ನು ಡೈವರ್ಸ್ ಕೇಸ್ನಲ್ಲಿ ತಗೊಂಡೋಗಿ ಸಿಗಿಸಿ ಹಾಕಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಇವತ್ತಿಂದ ನಂದೇ ರಾಜ್ಯ ಅಂದು ಮತ್ತೆ 3 ದಿವಸಕ್ಕೆ ಮತ್ತು ಅದೇ ಗಂಡನ ಹೆಂಡ್ತಿನೇ ಕರ್ಕೊಬಂದು ಮನೇಲಿ ಇಟ್ಕೊಂಡು ಅತ್ತೆ ಹೇಳ್ದಂಗೆ ನಾನು ಹಿಡಿಯೋದು ಅಂತ ಹೇಳುವಂಥ ಸೀರಿಯಲ್ಗಳು ಇದು ಬೇಕಾ? ಪುಟ್ಟಮ್ಮನ ಮಕ್ಕಳು ಅದಲ್ಲಿ ನಮ್ಮ ಉಮಾಶ್ರೀ ಅಮ್ಮ ಇದ್ದರು ಅಂತ ಆ ಸೀರಿಯಲ್ ಒಂದು ದಿವಸ ಸ್ವಲ್ಪ ದಿನ ನಡೀತು. ಈಗ ಅದೇನೋ ವಿಲ್ಲನ್ ಡಬಲ್ ರೋಲ್ ಅಂತೆ, ಟಿಬಲ್ ರೋಲ್ ಅಂತೆ. ರಾಮಾಚಾರಿಯಲ್ಲೂ ಅದೇ ಥರನೇ ಬ್ರಾಹ್ಮಣನ ವೇಷದಲ್ಲಿ ಬಂದು ಮಂತ್ರ ಹೇಳುವಂಥ ಒಂದು ಹುಡುಗನ ಕಥೆಯನ್ನು ತಗೊಂಡು ಈಗ ಅದನ್ನು ತಗೊಂಡೋಗಿ ಎಲ್ಲಿ ಸಿಕ್ಕಿಸಿದ್ದಾರೆ, ಅದು ಯಾವ ಕೊಕ್ಕೆಲ್ಲಿ ಸಿಕ್ಕೊಂಡಿದೆ ಅಂತ ನಿಜವಾಗ ಅವರಿಗೆ ಗೊತ್ತಿಲ್ಲ. ಅದರಲ್ಲಿ ಈಗ ಅವರ ಹೆಂಡತಿ ತಲೆಯನ್ನು ಬೋಳಿಸ್ಕೊಂಡಿದ್ದಾರೆ. ಇನ್ನು ಆ ತಲೆ ಬೋಳಿಸ್ಕೊಂಡಿದ್ದಕ್ಕೆ ಮತ್ತು ಹೂ ಮುಡಿಸೋಲ್ವರೆಗೂ, ಆ ಕೂದಲ ಬರೋಲ್ವರೆಗೂ ಜನ ಅಂತೂ ಆ ಸೀರಿಯಲ್ ಬಿಡೋದಿಲ್ಲ. ಅಮೃತಧಾರೆಯಲ್ಲಂತೂ ಅದೇ ಥರನೇ. ಹಾಗೆಯೇ ಮತ್ತೊಂದು ಯಾವುದೋ ಒಂದು ಸೀರಿಯಲ್ಲು ಅದು ಈಗ ಲೇಟೆಸ್ಟಾಗಿ ಬಂದಿದೆ, ದೃಷ್ಟಿ ಬೊಟ್ಟು ಏನೋ ಒಂದು ಬಂದಿದೆ. ಅದರಲ್ಲಿ ವಿಲ್ಲನ್ ಆರ್ಭಾಟ ಮಾಡೋದು ನೋಡಿದರೆ ಅಯ್ಯೋ ಏನು ಮಾಡೇ ಬಿಡ್ತಾನೋ ಅಂತೇಳಿ ಸ್ಟಾರ್ಟಿಂಗ್ನಲ್ಲಿ. ಈಗ ಒಂದು ಹುಡುಗಿ ಬಂದು ಸೇರ್ಕೊಂಡಿದ್ದಾಳೆ ಅದರಲ್ಲಿ ಹೀರೋಯಿನ್ ಅಂತೆ ಅವಳು. ಅವಳು ಬಂದಾಗಿಂದ ಅವ್ರ ಮನೆಯಲ್ಲೆಲ್ಲ ಇಂಪಾರ್ಟೆಂಟ್ ಆಗಿರುವಂಥ ಎಲ್ಲ ಕಲ್ತವರೇ ಇದ್ದಾರೆ, ಆದರೆ ಎಲ್ಲರನ್ನ ಸರಿ ಮಾಡೋದು ಇವಳೇ ಅಂತ ನಿಂತ್ಕೊಬಿಟ್ಟಿದ್ದಾಳೆ. ಇದಾಗತ್ತಾ? ಏನು ಕತೆ, ಏನು ಸಾರಾಂಶ, ಏನು ನಿಜಕ್ಕೂ ನಾವು ಜನರಿಗೆ ಏನು ಕೊಡ್ತಾ ಇದ್ದೀವಿ, ಸಮಾಜ ಏನು ಕೇಳತ್ತೆ? ನೀವು ಟಾಪಿಕನ್ನು ತೊಗೊಂಡು ಬರ್ತೀರಿ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್. ಉದಾಹರಣೆಗೆ ನೀವು ಸೀತಾರಾಮ ಸೀರಿಯದಲ್ಲಿ ಬಾಡಿಗೆ ತಾಯಿಯ ಏನೋ ಒಂದು ಡಿಫ್ರೆಂಟ್ ಸ್ಟೋರಿ ಬಂದಿತ್ತು. ಅಂದರೆ ಮತ್ತೊಬ್ಬರಿಗೆ ತಾಯಿ ಆಗದೆ ಇರುವ ಕಾರಣದಲ್ಲಿ ಟ್ಯೂಬಿಯಸ್ಟ್ ಬೇಬಿನೇನೋ ಬಂದಿದೆ ಈಗ ಟೆಕ್ನಾಲಜಿ, ಅದರಿಂದ ಮಗುವನ್ನು ಪಡೆಯುವಂಥ ಒಂದು ಸುವಿಧಾನ ಇದೆ. ಅದನ್ನು ಒಬ್ಬರು ಹೆಣ್ಮಗಳು ಅದನ್ನು ಮಾಡ್ತಾಳೆ ಕಷ್ಟಕ್ಕಾಗಿ, ದುಡ್ಡಿಗೋಸ್ಕರ. ಅದರ ನಂತರ ಅವ್ರು ತಗೊಳ್ಳೋದಿಲ್ಲ, ಅದರದ್ದೇ ಒಂದು ಸ್ಟೋರಿ ಇತ್ತು, ಓಕೆ ಅಲ್ಲಿಯವರೆಗೂ. ಅದರ ನಂತರ ಅದನ್ನು ಬೆಳೆಸಲಿಕ್ಕೋಸ್ಕರ ಕತೆ ಇಲ್ಲದೇ ಏನೇನೋ ಮಾಡಿ ಅದನ್ನು ತಿರ್ಗಾ ಮುರುಗಾ ಬೀಚಿ ಆ ಕಥೆಯನ್ನು ತಗೊಂಡು ಹೋಗಿ ಎಲ್ಲಿಗೆ ನಿಲ್ಲಿಸ್ತೀರಿ? ಜನನೇ ಕನ್ಫ್ಯೂಸ್ ಆಗಿ ಹೋಗ್ತಾರೆ, ನಾವು ನೋಡಿದ್ದೆಲ್ಲಿ, ಇದಾಗ್ತಿರೋದೆಲ್ಲಿ, ಇದು ಕೊನೆ ಆಗ್ತಿರೋದೆಲ್ಲಿ ಅಂತ.
ಮಾತಾಡಲಿಕ್ಕೆ ಹೊರಟ್ರೆ ದಿನ ಸಾಕಾಗೋದಿಲ್ಲ ಗುರುಗಳೇ. ಒಂದೊಂದು ಸೀರಿಯಲಿನ ಕಥೆನ ಹೇಳಲಿಕ್ಕೆ ಹೋದರು ನಾನೂ ನೋಡಿದ್ದೀನಿ ಸೀರಿಯಲ್ಗಳನ್ನು, ಇಲ್ಲ ಅಂತಲ್ಲ, ಇವನ್ನೆಲ್ಲ ನಾನು ನೋಡಿಲ್ಲ. ಆದರೆ ನಾನು ಮನೆಯಲ್ಲಿ ಕುತ್ಕೊಂಡಾಗ ಹಿಂದೆ ಬದಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಿವಿಗೆ ಬಡಿಯತ್ತಲ್ಲ, ಅದನ್ನು ಕೇಳ್ಕೊಂಡಿರೋದು ನಾನು ಇದನ್ನು ನಿಮಗೆ ಹೇಳ್ತಾ ಇರೋದು. ಇನ್ನು ನಿಜವಾಗ್ಲೂ ನೋಡ್ತಾ ಹೋದರೆ ಹುಚ್ಚೆ ಹಿಡಿದೋಗ್ತಿತ್ತೋ ಏನೋ. ನಾನು ಒಂದಿಷ್ಟು ಸೀರಿಯಲ್ಗಳನ್ನು ನೋಡಿದ್ದೀನಿ, ನೋಡಿದಿಲ್ಲ ಅಂತಲ್ಲ. ನಾನು ನೋಡಿದಂಥ ಸೀರಿಯಲ್ಗಳು ಮಾಯಾಮೃಗ, ಮುಕ್ತ, ಮೂಡಲಮನೆ, ಹಾಗೆಯೇ ಈಗ ಒಂದು ಲೇಟೆಸ್ಟಾಗಿ ಯುಗಾಂತರ, ಇಂಥ ಎಲ್ಲ ಸೀರಿಯಲ್ಗಳನ್ನು ನೋಡಿದ್ದೀನಿ. ಇದಕ್ಕೆ ವಕೀಲ ಆದವನು ಸಮಾಜವನ್ನು ಯಾವ ರೀತಿ ಗೆಲ್ಲಿಸ್ಬೋದು, ರಾಜಕಾರಣಿ ಇಷ್ಟು ಕೆಟ್ಟ ಕೆಲಸವನ್ನು ಮಾಡಿದರೆ ಜಿಲ್ಲಾಧಿಕಾರಿಯಾಗಿ ಅದನ್ನು ಹೇಗೆ ಮೇಂಟೈನ್ ಮಾಡ್ಬೋದು ನಿಯತ್ತಿಂದ ಅಂತ ಯುಗಾಂತರದಲ್ಲಿ, ವಕೀಲರಲ್ಲಿ ವಕೀಲರಾಗಿ ಹೇಗೆ ನಾವು ಜಗತ್ತನ್ನು ಗೆಲ್ಲಿಸ್ಬೋದು, ದೇಶವನ್ನು ಬೆಳಿಬೋದು ಅಂತ ಮುಕ್ತಾದಲ್ಲಿ, ಹಾಗೆ ಮಾಯಾಮೃಗದಲ್ಲಿ ಡಿಫ್ರೆಂಟ್ ಲ್ಯಾಂಗ್ವೇಜ್ನಲ್ಲಿ ಆದಂತಹ ಒಂದಿಷ್ಟು ಕಥೆಗಳನ್ನು ಈಗೂ ಬರ್ತವೆ. ಅವು ಸೀರಿಯಲ್ಗಳು ಜನರಿಗೆ ಇಷ್ಟ ಆಗೋದಿಲ್ಲ. ಏನಿದ್ರೂ ಹೊಡಿ ತಡಿ ಬಡಿ ಮತ್ತು ಇಂಪಾರ್ಟೆಂಟ್ ಅರ್ಧಂಬರ್ಧ ಚಡ್ಡಿ ಹಾಕ್ಕೊಂಡು ತಿರುಗಾಡುವಂಥ ಸೀರಿಯಲ್ಗಳು, ಬಟ್ಟೆಯನ್ನು ಪ್ಯಾಂಟ್ ಹಾಕ್ಕೊಂಡು ತಿರುಗಾಡುವ ಸೀರಿಯಲ್ಗಳು ಈಗ ಜನರಿಗೆ ಇಷ್ಟ ಆಗಲಿಕ್ಕೆ ಶುರುವಾಗಿ ಹೋಗಿದ್ದಾವೆ. ಇದು ಒಂದೇ ಅಂತಲ್ಲ, ನೀವು ಜ್ಯೋತಿಷ್ಯ ಮಾಧ್ಯಮದಿಂದ ಹಿಡ್ಕೊಂಡು ತೊಗೊಂಡು ಬನ್ನಿ, ಸಂಗೀತ ಮಾಧ್ಯಮವನ್ನು ತೊಗೊಂಡು ಬನ್ನಿ, ಸೀರಿಯಲ್ಗಳಲ್ಲಿ ಇದೇ ಹಂಬಳ ಆಗೋಗಿದೆ. ಜ್ಯೋತಿಷ್ಯ ಮಾಧ್ಯಮದಲ್ಲಿ ಇಷ್ಟಿಷ್ಟು ಉದ್ದ ತಿಲಕವನ್ನು ಹಚ್ಚಿಕೊಂಡು ಅದನ್ನು ಏನು ಬೇಕು ಅಂತ ಮಾಡ್ತಾರೋ, ನಮ್ಮ ದೇಶದ ವ್ಯವಸ್ಥೆ ಅದು ಹಿಂದುತ್ವ, ಅದನ್ನು ಜನರಿಗೆ ಯಾವ ಲೆಕ್ಕದಲ್ಲಿ ಹೇಳಬೇಕೋ ಆ ಲೆಕ್ಕದಲ್ಲಿ ಹೇಳಿದರೆ ಓಕೆ. ಅದನ್ನೇ ಒಂಥರ ವ್ಯಸನ ಥರ ತೋರಿಸಿ, ಅದನ್ನು ವಿಜೃಂಭಣೆಯಿಂದ ತೋರಿಸಿ ಅದನ್ನು ಮಾಡ್ತಾರೆ. ಅದನ್ನು ಲೆಕ್ಕಕ್ಕೆಲ್ಲ ನಮ್ಮ ಧರ್ಮ ನಮಗೆ ದೊಡ್ಡದು, ಆದರೆ ಈ ಥರನೂ ಮಾಡಿ ಯಾಕೆ ಜನರನ್ನು ಭ್ರಮಿಸ್ತೀರಿ? ವರ್ಷನೇ 2024 ಬಂದಿರೋದಿಲ್ಲ, 2024 20 ಸಾರಿ 2025 ಬಂದಿಲ್ಲ. ಅವತ್ತು ನಾನು ನೋಡ್ತಾ ಇದ್ದೀನಿ, ಪ್ರೋಮೋದಲ್ಲಿ ಬಂದುಬಿಟ್ಟಿದೆ ಡಿಸೆಂಬರ್ 31 ದಿವಸ 2025ರಲ್ಲಿ ಭೂಕಂಪ, ಪ್ರಳಯ, ಹಾಗೆ ಹೀಗೆ ಅಂತ. ಅಲ್ಲ, ಇನ್ನು ದಿವಸನೇ ಕಂಡಿಲ್ಲ ಮನುಷ್ಯ, ಈಗನೇ ಜ್ಯೋತಿಷ್ಯಗಳು ಹೆದರಿಸ್ತಾ ಇದ್ದಾರೆ. ಅವತ್ತು ಬೇಕಾ? ನನಗೆ ಗೊತ್ತಿಲ್ಲ ಸಮಾಜಕ್ಕೆ ನೀವೇನು ಕೊಡಲಿಕ್ಕೆ ಹೊಂಟಿದ್ದೀರಿ ಅಂತ. ಹಾಗಾಗಿ ಹೆಣ್ಣು ಮಕ್ಕಳು ಇದರಿಂದ ಹಾಳಾಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ಸಮಾಜ ಅಂದಮೇಲೆ ಒಂದು ದೇಶ, ಜಗತ್ತು ಅಂದಮೇಲೆ ಒಂದು ದೇಶ ಇರುತ್ತೆ, ದೇಶ ಅಂದಮೇಲೆ ಅದರಲ್ಲಿ ಒಂದು ರಾಜ್ಯ ಬರುತ್ತೆ, ರಾಜ್ಯ ಅಂದರೆ ಊರು, ಊರು ಅಂದರೆ ಜಿಲ್ಲೆ, ಇವೆಲ್ಲವೂ ಸೇರ್ಕೊಂಡಿರ್ತವೆ. ಮನುಷ್ಯನಲ್ಲಿಗೆ ಪ್ರತಿಯೊಬ್ಬನಿಗೂ ಒಂದಾದ ಒಂದು ಕಷ್ಟ ಅಂತಿರುತ್ತೆ. ಉದಾಹರಣೆಗೆ ಒಬ್ಬ ಸೊಸೆ ಇಲ್ಲಿ ಮನೆಯಲ್ಲಿ ಬಂದಿದ್ದಾಳೆ ಅಂದರೆ ಅವಳಿಗೆ ಸಾಲನೋ, ಗಂಡನಿಂದ ಸಾಲನೋ, ಮೂಲನೋ, ಅಥವಾ ಇನ್ನೊಂದು ಅತ್ತೆಯಿಂದ ಟಾರ್ಚರೋ, ಅಥವಾ ಅತ್ತೆ ಒಬ್ಬಳಿದ್ದಾಳೆ ಅಂದರೆ ಸೊಸೆಯಿಂದ ಟಾರ್ಚರೋ, ಮಗನಿಂದ ಟಾರ್ಚರೋ, ಇದೇ ಇರುತ್ತೆ ಸಮಸ್ಯೆ ಮನೆಯಲ್ಲಿ. ಈ ಸೀರಿಯಲ್ಗಳನ್ನು ನೋಡಿದಾಗ ಅವರಿಗೆ ಹೌದಲ್ವಾ, ನಮ್ಮ ಅತ್ತೆ ಇದೇ ಥರದ ಕಿರಿಕಿರಿ ಕೊಡ್ತಾರೆ, ನನ್ನ ಗಂಡ ಇದೇ ಥರದಲ್ಲಿ ಸಾಲದಲ್ಲಿ ಮುಳುಗಿದ್ದಾನೆ, ನನ್ನ ಮೈದ್ನ ಇದೇ ಥರ ಮಾಡ್ತಿದ್ದಾನೆ, ಇದೆಲ್ಲ ನೋಡಿದರೆ ಇವ್ರು ಅವರು ಇದನ್ನು ನಿಜವಾಗೂ ನಮ್ಮದೇ ನೋಡಿ ಮಾಡಿದಾರೇನೋ, ನೀವು ಕಾಲ್ಪನಿಕವಾಗಿ ಬರೆದಿರ್ಬೋದು, ಆದರೆ ತಿಳ್ಕೊಳ್ಳೋರು ಇದೇ ಥರ ತಿಳ್ಕೊಳ್ತಾರಲ್ವ. ಅದೇ ಥರನೇ ಅತ್ತೆನೂ ಹೌದಲ್ವ, ನನ್ನ ಸೊಸೆ ಬಂದಾಗಿಂದ ನನಗೆ ಯಾವ ಥರ ಟಾರ್ಚರ್ ಕೊಡ್ತಿದ್ದಾಳೆ, ನೀವು ಇವ್ರು ತೋರಿಸಿದಂಗೆ ನಿಜ ಇರ್ಬೋದಲ್ವ ಅಂತ ಎಷ್ಟೋ ಜನ. ಅಂದರೆ ಇದನ್ನು ಎಲ್ಲರೂ ಮಾಡ್ತಿದ್ದಾರೆ ಅಂತ ನಾನು ಹೇಳೋದಿಲ್ಲ. ನೀವು 2000 ಜನರು ಈ ಸೀರಿಯಲ್ ನೋಡ್ತಾರೆ ಅಂದರೆ ಅದರಲ್ಲಿ 50 ಜನ ವೀಕ್ ಮನಸ್ಸಿನವ್ರು ಏನಾದರೂ ಇದ್ದರೆ ಆ 50 ಜನ 500 ಆಗ್ತಾರೆ, 500 1000 ಆಗುತ್ತೆ, 1000 ಲಕ್ಷ ಆಗುತ್ತೆ, ಲಕ್ಷ ಕೋಟಿ ಆಗುತ್ತೆ. ಅವರೆಲ್ಲರೂ ಏನಾದರೂ ತಪ್ಪು ಕಲ್ಪನೆಯಲ್ಲೇ ಬೆಳ್ಕೊಳ್ತಾ ಹೋದರೆ ನಿಮ್ಮ ಸೀರಿಯಲ್ ಬೆಳೀತಾ ಹೋಗ್ತವೆ, ನೀವು ದುಡ್ಡು ಮೇಲೆ ದುಡ್ಡು ಮಾಡ್ತೀರಿ. ಆದರೆ ಅವರ ಕತೆ ಎಡವಟ್ಟಾಗೋದು ಗ್ಯಾರಂಟಿ. ಕೊನೆಯಲ್ಲಿ ನಿಮಗೆ ಹೇಳ್ತೀನಿ ನಾನು, ಅಮೃತವೂ ಮಿತಿ ಮೀರಿದರೆ ವಿಷ ಆಗತ್ತೆ. ಯಾವುದನ್ನಾದರೂ ಒಂದು ಲಿಮಿಟ್ನಲ್ಲಿ ಮಾಡೋದನ್ನು ಮಾಡಬೇಕು. ಜನರನ್ನು ಕೇಳ್ತಾರೆ ನೋಡ್ತಾರೆ ಅಂತ ಏನನ್ನೋ ತೋರಿಸ್ಲಿಕ್ಕೆ ಶುರು ಮಾಡಿದ್ರೆ ಇದಕ್ಕೆ ಅರ್ಥ ಇದೆಯಾ? ವ್ಯವಸ್ಥೆ ಕೇಳತ್ತಾ? ಸಮಾಜ ಕೇಳತ್ತಾ? ನೀವು ಮಾಡ್ತಾ ಇರೋ ಸೀರಿಯಲ್ನಲ್ಲಿರುವಂಥದ್ದನ್ನು ಹೊರ ಸಮಾಜಕ್ಕೆ ಯಾವನಾದರೂ ಅಥವಾ ಯಾವುದೋ ಹೆಣ್ಮಗಳು ಮಾಡಿದ್ರೆ ಅವಳು ಮರುದಿವಸ ಜೈಲಿನಲ್ಲಿ ಇರ್ತಾಳೆ. ಅಲ್ಲಿ ನೀವು ಯಾವ ಲೆಕ್ಕದಲ್ಲಿ ತೋರಿಸ್ತೀರಿ? ಅವಳಿಗೆ ಅಷ್ಟು ಪವರ, ನಮ್ಮ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಗೂ ಇಲ್ಲದಕ್ಕಿಂತ ಜಾಸ್ತಿ ಪವರ್ ಅವಳಿಗಿದ್ದ ಹಾಗೆ ತೋರಿಸ್ತೀರಿ ನೀವು. ಒಂದು ಫೋನ್ ಕಾಲ್ನಲ್ಲಿ ಎಲ್ಲ ಮಾಡ್ತಾಳೆ ಅಂತ. ಇಷ್ಟು ಪವರ್ಫುಲ್ ಇರುವಂಥ ಹೆಂಗಸು ಒಂದು ಮನೆಯಲ್ಲಿದ್ದಾಳೆ ಅಂತಾಳೆ ಅಂದರೆ, ಹಾಗಿದ್ದರೆ ಅವಳನ್ನು ಪ್ರಧಾನಮಂತ್ರಿ ಮಾಡೋದು ಬೆಟರ್ ಅಲ್ವಾ? ಒಳ್ಳೆ ಕೆಲಸ ಮಾಡಿದರೆ ಜಗತ್ತಾದ್ರು ಉದ್ಧಾರ ಆಗತ್ತೆ. ಹೆಂಗಸನ್ನು ಅಥವಾ ಹೆಣ್ಣು ಜೀವವನ್ನು ಕೆಳಮಟ್ಟಕ್ಕೆ ತೋರಿಸುವುದಕ್ಕಾಗಿ ನಾನು ಈ ಸೀರಿಯಲ್ ಈ ವಿಡಿಯೋನ ನಾನು ಯೂಟ್ಯೂಬ್ನಲ್ಲಿ ಮಾಡ್ತಾ ಇಲ್ಲ. ನಾನು ಯಾಕೆ ಮಾಡ್ತಿದ್ದೀನಿ ಅಂದರೆ, ನೀವು ಕೆಟ್ಟದ್ದನ್ನು ತೋರಿಸ್ಬೇಡಿ, ಒಳ್ಳೆಯ ರೀತಿಯಲ್ಲಿ ತೋರಿಸಿ, ಲಿಮಿಟೆಡ್ ವರ್ಸನ್ ಮಾಡಿ. ಈಗ ನಾನೇನು ಶ್ರಾವಣಿ ಸುಬ್ರಹ್ಮಣ್ಯ ಅಂತಾನೋ ಅಥವಾ ಅಮೃತಧಾರೆ ಅಂತಾನೋ ಲಕ್ಷ್ಮೀ ಬಾರಮ್ಮ ಅಂತಾನೋ ರಾಮಾಚಾರಿ ಅಂತಾನೋ ನಿನಗಾಗಿ ಅಂತಾನೋ ಶ್ರೀ, ನಿಮ್ಮ ಟೈಮನ್ನು ಉಳಿಸ್ಕೊಳ್ಳಿಕ್ಕೆ ನೀವು ಒಂದೇ ಸೀರಿಯಲ್ನ ಎಳಿಬೇಡಿ. ಆ ಟೈಮಿಗೆ ಆ ಸೀರಿಯಲನ್ನು ಇಷ್ಟಕ್ಕೆ ಕತೆ ಮುಗೀತು ಅಂದರೆ ಅದನ್ನು ಎಂಡ್ ಮಾಡಿ, ಅದರ ಜಾಗಕ್ಕೆ ಮತ್ತೊಂದು ಸೀರಿಯಲನ್ನು ತೊಗೊಂಡು ಬನ್ನಿ. ನೀವು ಅದನ್ನೇ ಮಾಡ್ತಾ ಹೋಗಿ, ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಕಥಲೆಯನ್ನು ಬದಲಾವಣೆ ಮಾಡಿ, ಹೆಸರನ್ನು ಬದಲಾವಣೆ ಮಾಡಿ, ಸೀರಿಯಲನ್ನು ಬದಲಾವಣೆ ಮಾಡಿ. ಅದನ್ನೇ ಏನು ಅಂತ ಎಳೆದು ತೋರಿಸ್ತೀರಿ ಜನರಿಗೆ, ಹುಚ್ಚಿಡ್ದೋಗತ್ತೆ. ನಿಮಗೂ ಹುಚ್ಚಿಡಿಯತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗೆ ದುಡ್ಡು ಸಿಗತ್ತೆ, ಖುಷಿಯಾಗ್ತಿರ್ಬೋದು. ಆದರೆ ನೋಡುವಂಥವರಿಗೆ, ನೋಡುವಂಥವರ ಮನೆಯಲ್ಲಿರುವಂತಹ ಏನು ಫ್ಯಾಮಿಲಿ ಇದೆ ಅವರಿಗೆ ಇದರಿಂದ ಟಾರ್ಚರ್ ಆಗ್ತಿರೋದಂತೂ ಹೌದು. ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು, ಮಾಡಿದ್ದೀನಿ. ನಿಮಗೆ ಎಷ್ಟು ಇಷ್ಟ ಆಗಿದೆ ನನಗೆ ಗೊತ್ತಿಲ್ಲ. ಒಂದಿಷ್ಟು ಜನರಿಗೆ ಇದು ನಿರಾಶೆ ಆಗ್ಬೋದು, ಹೆಣ್ಮಕ್ಳಿಗೆ ಏನೂ ಮಾಡಲಿಕ್ಕಾಗಲ್ಲ. ಒಂದು ಟಾಪಿಕ್ ಇತ್ತು, ಸ್ಲೋ ಪಾಯ್ಸನ್ ಅಂತ. ನಿಜವಾಗೂ ಇದರಲ್ಲಿ ತೋರಿಸುವಂಥದ್ದು ವಿಲ್ಲನ್ ರೋಲ್ಗಳನ್ನೇ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಸ್ಲೋಲಿ ಸ್ಲೋಲಿ ಮನುಷ್ಯನ ಒಳಗಡೆ ಒಂದಿಷ್ಟು ವಿಷಯಗಳನ್ನು ಬಿತ್ತಾ ಇದ್ದಾರೆ. ಅದು ಸ್ಲೋ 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 ಆಗಿ ಇವತ್ತು ಶುರು ಮಾಡಿದ್ರೆ ಇನ್ನು 5 ವರ್ಷಕ್ಕೆ ಅದು ಬಾಂಬ್ ಸ್ಫೋಟ ಆಗುತ್ತೆ ಗ್ಯಾರಂಟಿ ಅಂಥ ಜನರಿಗೆ. ಹಾಗಾಗಿ BP ಇರುವಂಥವ್ರು ಅಥವಾ ಥೈರಾಯ್ಡ್ ಇರುವಂಥವ್ರು, ಮತ್ತೊಂದು ಒಂದಿಷ್ಟು ಆರೋಗ್ಯ ಸಮಸ್ಯೆ ಇದ್ದಂಥವ್ರು ಇದನ್ನು ನೋಡಿದ್ರೆ ನಿಜವಾಗಿಯೂ ಇದು ಸಮಸ್ಯೆಗೆ ಒಳಗಾಗ್ತಾರೆ. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಲಿಮಿಟೆಡ್ ವರ್ಸನ್ನಲ್ಲಿ ಮಾಡಿ, ಒಳ್ಳೆಯ ಒಳ್ಳೆಯ ಸೀರಿಯಲನ್ನು ಮಾಡಿ. ನೀವು ಬಿಡಿ ಅಂತ ನಾನು ಹೇಳೋದಿಲ್ಲ. ಅದೇ ಡೇಟನ್ನು ಇಟ್ಕೊಳ್ಳಿ, ವರ್ಷಕ್ಕೂ 6 ತಿಂಗಳಿಗೆ ಒಂದೊಂದನ್ನು ಸೀರಿಯಲನ್ನು ಮುಗಿಸಿ, ಯಾವ ಟಾಪಿಕ್ಕಿನ ಮೇಲೆ ನೀವು ಸೀರಿಯಲನ್ನು ತಂದಿದ್ದೀರಿ ಅದೇ ಟಾಪಿಕ್ನಲ್ಲಿ ಎಂಡ್ ಮಾಡಿ, ಮುಗಿಸಿ ಮತ್ತೊಂದನ್ನು ತನ್ನಿ. ಇಲ್ಲ ಅಂದರೆ ಇದಕ್ಕೂ ಒಂದಲ್ಲ ಒಂದು ಕೊನೆ ಇದೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು.
ಸಮಾಜಕ್ಕೂ ಗೊತ್ತು. ಆದರೆ ಅದು ಗೊತ್ತಾಗೋದ್ರೊಳಗೆ ಒಂದಿಷ್ಟು ಜನರು ಹಾಳಾಗೋದಂತೂ 100% ಗ್ಯಾರಂಟಿ. ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು, ಮಾಡಿದ್ದೀನಿ. ಈ ವಿಡಿಯೋ ಹೇಗಿತ್ತು, ಎಷ್ಟು ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಲಿಗೆ ಯಾರಾದರೂ ಈ ವಿಡಿಯೋ ಮುಖಾಂತರ ಬಂದಿದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಆಲ್ರೆಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡವರಿದ್ದರೆ ಅವರಿಗೂ ಮಾತ್ರ ಕಿವಿ ಮಾತನ್ನು ಹೇಳ್ತಿದ್ದೀನಿ. ನನ್ನ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಒಳ್ಳೆಯ ಒಳ್ಳೆಯ ಕಮೆಂಟನ್ನು ಮಾಡಿ, ಮತ್ತು ವಿಡಿಯೋಗೆ ಸಂಬಂಧಪಟ್ಟ ಕಮೆಂಟನ್ನೇ ಮಾಡಿ. ಖಾಲಿ ಏನೋ ಒಂದು ಹಾರ್ಟ್ ಚಿಹ್ನೆನೋ ಮತ್ತು ಸೂಪರ್ ಚಿಹ್ನೆನೋ ಹಾಕಿ ಬಿಟ್ಬಿಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಕನ್ನಡ ಕಸ್ತೂರಿ ಚಾನಲ್ನ ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ನಮಸ್ಕಾರಗಳು.
Audio Jungle.